ಈ ಪ್ರಪಂಚದಲ್ಲಿ ಮುಖಗಳಿಗಿಂತ ಮುಖವಾಡಗಳಿಗೆ ಬೆಲೆ ಜಾಸ್ತಿ. ಪ್ರೀತಿಯಲ್ಲಿ ಸೆರೆಯಾಗುವ ಅದೆಷ್ಟೋ ಹುಡುಗ ಹುಡುಗಿಯರಿಗೆ ಮುಖವಾಡದ ಹಿಂದಿನ ಮುಖ ಅರ್ಥವಾಗುವಾಗ ಕಾಲ ಮಿಂಚಿ ಹೋಗಿರುತ್ತದೆ. ಆದರೆ ಯಾರ ಜೊತೆಯೂ ವಾದ ಮಾಡುವ ಮನಸ್ಸಿಲ್ಲ. ಏನನ್ನು ಹೇಳಿ ನನ್ನನ್ನು ನಾನು ಸರಿ ಎಂದು ಸಾಧಿಸುವ ಛಲವಿಲ್ಲ. ಅರ್ಥ ಮಾಡಿಕೊಳ್ಳಿ ಎಂದು ಬೇಡಿಕೊಳ್ಳುವ ಶಕ್ತಿಯಿಲ್ಲ. ಯಾರಿಗಾಗಿಯೂ ಕಾಯುವ ತಾಳ್ಮೆಯೂ ನನ್ನಲ್ಲಿ ಸ್ವಲ್ಪವೂ ಉಳಿದಿಲ್ಲ. ಜೀವನ ಹೇಗೆ ಕರೆದೊಯ್ಯುವುದೋ ಹಾಗೆ ಕರೆದೊಯ್ಯಲಿ. ಬಾಳ ಪಯಣದ ದಾರಿಯಿದು. ಸುಖವೋ ದುಃಖವೋ ಸಾಗುತ್ತಿರಲಿ ಅಷ್ಟೇ. ಇಲ್ಲಿ ಯಾವುದು ಕೂಡ ಶಾಶ್ವತವಲ್ಲ. ನನ್ನ ಹಣೆಬರಹವೇ ಸರಿಯಿಲ್ಲ ಎಂದಾಗ ಮತ್ತೊಬ್ಬರನ್ನು ದೂರಿ ಏನು ಪ್ರಯೋಜನವಿಲ್ಲ. ನನಗೆ ತಿಳಿದಿರುವ ಒಂದು ಮಾತಂತೂ ನಿಜ. ಒಂದೊಂದು ಬಾರಿ ಅದೆಷ್ಟೋ ಪ್ರಯತ್ನಿಸಿದರೂ ಸಿಗದ ನೆಮ್ಮದಿ, ತೃಪ್ತಿ ಮೌನದಿಂದ ಸಿಗುವುದಂತೂ ಖಂಡಿತ. ನಮ್ಮೊಳಗಿನ ಮೌನದ ಆಧ್ಯಾತ್ಮಿಕ ಯಾತ್ರೆ ಜೀವನದ ನಿಜವಾದ ಅರ್ಥವನ್ನು ಅರಿತುಕೊಳ್ಳಲು ಸಹಾಯ ಮಾಡುವುದರ ಜತೆಗೆ ನಮ್ಮ ಹೃದಯಾಳದ ಮಾತನ್ನು ಕಣ್ಣೀರಿನ ರೂಪದಲ್ಲಿ, ಹಾಸ್ಯದ ರೂಪದಲ್ಲಿ ಅಥವಾ ವಿಭಿನ್ನ ಭಾವನೆಯ ರೂಪದಲ್ಲಿ ವ್ಯಕ್ತವಾಗದೇ ಉಳಿದ ಭಾವನೆಗಳನ್ನು ಮೌನದ ಮೂಲಕ ಹೊರಬರುವಂತೆ ಮಾಡುತ್ತದೆ. ಆದರೆ ನಮ್ಮೊಳಗಿನ ಮೌನವನ್ನು ಅರಿಯಲು ಪ್ರಾರಂಭಿಸಿದಾಗ ಆರಂಭದಲ್ಲಿ ಭಾರವಾಗಿ ಕಂಡರೂ ಕೂಡ ನಿಧಾನವಾಗಿ ಅದರಲ್ಲಿ ಅಸ್ತಿತ್ವದ ಅರ್ಥವನ್ನು ಹುಡುಕಲು ಶುರು ಮಾಡಬಹುದು. ನಮ್ಮ ಭಾವನೆಗಳು, ಆಸೆಗಳು, ಭಯ, ಖುಷಿ, ದುಃಖ ಎಲ್ಲವೂ ಕೂಡ ಆ ಮೌನದಲ್ಲಿ ಕಾಣಿಸಿಕೊಂಡು ಹೋಗುತ್ತವೆ.